ನಮಸ್ತೆ, welcome to AnuLoki Vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋ ಪಾರ್ಟ್ 2 ಅಂತಲೇ ಹೇಳ್ಬೋದು ಈ ವಿಡಿಯೋನ. ನಾನು ಮೀಶೋ ಸಿಮಿಲರ್ ಆಗಿ ಲಾಸ್ಟು ವಿಡಿಯೋ ಅಂತ ಹೇಳಿದ್ರೆ ನಿನ್ನೆ ವಿಡಿಯೋದಲ್ಲೇ ನಾನು ಆಲ್ರೆಡಿ ಹೇಳಿದ್ದೆ, ಈ ರೀತಿಯಾಗಿ ನಾನು ಮಾಡ್ತಿದ್ದೀನಿ, ಬಟ್ ನನಗೆ ಯಾವುದು ಕಂಫರ್ಟಬಲ್ ಇಲ್ಲದೇ ನಾನು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಆಗಲೇ ಹೇಳ್ದಂಗೆ, ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ, ಇನ್ಮೇಲೆ ನಾನು ಅದ್ರ ಸಿಮಿಲರ್ ಆಗೇ ಆಲ್ಮೋಸ್ಟ್ ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಇವತ್ತು ವಿಡಿಯೋ ಒಂದು ಕೂಡ ಅದಾಗಿರುತ್ತೆ. ಮೀಶೋದಲ್ಲಿ ಹೇಗೆ ಸೇಲ್ ಮಾಡೋದು, ಇದಕ್ಕೆ GST ಇರಬೇಕಾ ಇಲ್ಲವಾ ಬೇಡವಾ, ಮತ್ತು ಫ್ಲಿಪ್ಕಾರ್ಟ್, ಅಮೆಝಾನು ಈ ರೀತಿ ಇನ್ನೂ ಬೇರೆ ಬೇರೆ ಸೆಲ್ಲಿಂಗ್ ಆ್ಯಪ್ಗಳಿದೆಯಲ್ವಾ, ಅದರಲ್ಲೂ ಮಾಡ್ಬೋದಾ, ಮಾಡಿದ್ರೆ ಯಾವ ರೀತಿ ಮಾಡಬೇಕು, ಮತ್ತು ರಿಟರ್ನು ಇರುತ್ತಾ, ರಿಟರ್ನಲ್ಲಿ ಯಾವ್ಯಾವ ಥರ ರಿಟರ್ನ್ಸ್ ಅಂತ ಇರುತ್ತೆ, ಮತ್ತು ಕ್ಯಾಟ್ಲಾಗ್ ಹಾಗೆ ಯಾವ ಥರ ಅಪ್ಲೋಡ್ ಮಾಡೋದು, ಮತ್ತು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಬೇಕು, ಮೀಶೋ ಬಾರ್ಕೋಡಿಂಗ್ ಕವರ್ಸು, ಪ್ರತಿಯೊಂದು ಪ್ಯಾಕಿಂಗ್ ಯಾವ ಥರ ಇರಬೇಕು, ಮತ್ತು ಪ್ರತಿಯೊಂದು ಪೇಮೆಂಟ್ ಬಗ್ಗೆ ಪ್ರತಿಯೊಂದು ಆಲ್ಮೋಸ್ಟು ಇಷ್ಟು ನಾನು ಒಂದು 10 ಪಾರ್ಟಾಗಿ ಮಾಡ್ಕೊಂಡಿದ್ದೀನಿ. ಈ 10 ಪಾರ್ಟಲ್ಲಿ ನಾನು ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ಈ ವಿಡಿಯೋದಲ್ಲೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಫಸ್ಟ್ ಒನ್ ಬಂದು ಮೀಶೋದಲ್ಲಿ ನಾವು ಹೇಗೆ ಸೇಲ್ ಮಾಡೋದು ಅಂತ ಹೇಳ್ಬಿಟ್ಟು, ಮೀಶೋದಲ್ಲಿ ಮಾಮೂಲಿ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡೋದು. ಮಾಮೂಲಿ ಇವಾಗ ನಾವು ಮೊದಲು ಮೀಶೋದಲ್ಲಿ ಏನಾದರೂ ನೋಡಿ ಪರ್ಚೇಸ್ ಮಾಡ್ತಿದ್ವಿ ಅಲ್ವಾ, ಆ ರೀತಿ ಬೇರೆಯವ್ರಿಗೆ ಅದು ಫೋಟೋ ಕ್ಯಾಟ್ಲಾಕು ಅಪ್ಲೋಡ್ ಆಗುತ್ತೆ. ಅವರು ವ್ಯೂಸು ಯಾವ ಥರ ಓಡುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಮಗೆ ಆರ್ಡರ್ ಬರೋಕ್ಕೆ ಶುರು ಆಗುತ್ತೆ. ಆಮೇಲೆ ಫಸ್ಟು ಕ್ಯಾಟ್ಲಾಗ್ನ ಅಪ್ಲೋಡ್ ಮಾಡಬೇಕು. ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋದು ಹೆಂಗೆ ಅಂತ ನಾನೀಗ ಏಕ್ದಮ್ನೆ ಹೇಳೋಕ್ಕಾಗಲ್ಲ. ಫಸ್ಟು ಸಪ್ಲೈಯರ್ ಅಕೌಂಟ್ನ ಓಪನ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಅದು ಅಕೌಂಟೆಲ್ಲ ಓಪನ್ ಮಾಡಿ ಆದಮೇಲೆ ನೆಕ್ಸ್ಟು ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಫಸ್ಟು ಇವಾಗ ಈ ವಿಡಿಯೋ ಆದಮೇಲೆ ನೆಕ್ಸ್ಟು ವಿಡಿಯೋ ಏನು ಬರುತ್ತೆ ಅಂತ ಹೇಳ್ಬಿಟ್ಟು ನಾಳಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಈ ವಿಡಿಯೋದಲ್ಲಿ ಸದ್ಯಕ್ಕೆ ಮೀಶೋದಲ್ಲಿ ಹೇಗೆ ಸೇಲ್ ಮಾಡೋದು, ಅದು ಯಾವ ರೀತಿ, ಅದ್ರ ಬಗ್ಗೆ ಪ್ರತಿಯೊಂದು ಡೀಟೇಲಿಂಗ್ ಕೂಡ ನಾನು ಇದರಲ್ಲಿ ಇವತ್ತು ನಿಮಗೆ ಕೊಡ್ತೀನಿ. ಮತ್ತು ಮೀಶೋದಲ್ಲಿ ಸೇಲ್ ಮಾಡೋದಕ್ಕೆ ನಮಗೆ GST ಏನೂ ಬೇಕಾಗೋದಿಲ್ಲ. ವಿತೌಟ್ GSTಯಿಂದನೇ ನಾವು ಮೀಶೋದಲ್ಲಿ ಸೇಲ್ನ ಮಾಡ್ಬೋದು. ಬಟ್ GST ಇಟ್ಕೊಂಡು ನಾವು ಸೇಲ್ ಮಾಡ್ತೀವಿ ಅಂತ ಹೇಳಿದ್ರೆ ಆಲ್ ಇಂಡಿಯಾ ಓವರ್ ನಮ್ಮ ಕ್ಯಾಟ್ಲಾಗ್ನ ಇಂಡಿಯಾ ಪೂರ್ತಿ ವ್ಯೂಸು ತೋರಿಸ್ತಾರೆ ಯಾರು, ಮೀಶೋದವರು. ಸೊ ನಾವು GST ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರೆ ಬರೀ ಕರ್ನಾಟಕ ಮಾತ್ರ ನೋಡುತ್ತೆ, ಕರ್ನಾಟಕದಲ್ಲಿ ಮಾತ್ರ ಆರ್ಡ್ರ್ ಬರುತ್ತೆ ನಮಗೆ. ಸೊ GST ಇಟ್ಕೊಂಡು ನಾವು ಸೆಲ್ ಮಾಡ್ತೀವಿ ಅಂತ ಹೇಳಿದ್ರೆ ಆಲ್ ಇಂಡಿಯಾ ಪೂರ್ತಿ ನಮ್ಮ ಕ್ಯಾಟ್ಲಾಗ್ನ ತೋರಿಸ್ತಾರೆ ಅಂತಲೇ ಹೇಳ್ಬೋದು.
ಮತ್ತು ಇದರಲ್ಲಿ ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಏನಾದರೂ ನಾವು ಸೇಲ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಯಾವ ಥರ ಶಾಪಿಂಗ್ ಆ್ಯಪು, ಅದು ಕೂಡ ಒಂದು ಶಾಪಿಂಗ್ ಆ್ಯಪು, ಅದರಲ್ಲೂ ಕೂಡ ನಾವು ಸೇಲ್ ಮಾಡ್ಬೋದು. ಬಟ್ ಏನಕ್ಕೆ ಮಾಡೋಕ್ಕಾಗಲ್ಲ ಅದರಲ್ಲಿ ಅಂತ ಹೇಳಿದ್ರೆ, ಅದರಲ್ಲಿ ತುಂಬಾ ಫಾಲೋ ಮಾಡಬೇಕು, ಅವ್ರು ಹೇಳಿದ ಥರ ಎಲ್ಲ ನಡ್ಕೋಬೇಕಿರುತ್ತೆ. ಅದರಲ್ಲಿ ತುಂಬಾ ಪ್ರಾಬ್ಲಮ್ ಇದೆ. ಬಟ್ ನಾವು ಅದ್ರಲ್ಲಿ ಮಾಡ್ತೀವಿ ಅನ್ನೋದು ಕನಸು. ಬಟ್ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಚೂರು ಕ್ಯಾಟ್ಲಾಗ್ ಪ್ರಾಬ್ಲಮ್ ಇರೋಂಗಿಲ್ಲ, ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಮಾಡಬೇಕು. ಬಟ್ ಇನ್ನೊಂದು ಏನಂದರೆ, ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಸೊ GST compulsory ಇರಲೇಬೇಕಾಗುತ್ತೆ. ಸೊ ಅದೊಂದು ಕಾರಣಕ್ಕೋಸ್ಕರ ಅದರಲ್ಲಿ ಮಾಡೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಮೀಶೋದಲ್ಲಿ GST without GST ನಡೆಯುತ್ತೆ. ಮತ್ತು ಈ ಮೀಶೋದಲ್ಲಿ ರಿಟರ್ನ್ಸ್ ಕೂಡ ಇರುತ್ತೆ. ರಿಟರ್ನ್ ಅಂತ ಹೇಳಿದ್ರೆ ಅದರಲ್ಲಿ ಎರಡು ಥರ ರಿಟರ್ನ್ ಬರುತ್ತೆ. ಒಂದು ಕೊರಿಯರ್ ರಿಟರ್ನ್ ಇರುತ್ತೆ, ಇನ್ನೊಂದು ಕಸ್ಟಮರ್ ರಿಟರ್ನ್ ಇರುತ್ತೆ. ಸೊ ಕೊರಿಯರ್ ರಿಟರ್ನ್ ಅಂತ ಹೇಳಿದ್ರೆ ಕೊರಿಯರ್ ಅವರು ತಗೊಂಡು ಹೋಗಿರ್ತಾರೆ ಆರ್ಡ್ರನ್ನ, ಬಟ್ ಅವರು ಫೋನ್ ಅಟೆಂಡ್ ಮಾಡದೇ ಇರೋದು, ಇಲ್ಲ ಇನ್ನೊಂದು ಥರ ಬೇರೆ ಥರ ಏನಾದರೂ ಪ್ರಾಬ್ಲಮ್ಸ್ ಆಗೋದು, ಈ ಥರ ಏನಾದರೂ ಇತ್ತು ಅಂದರೆ ಅದು ಕೊರಿಯರ್ ರಿಟರ್ನ್ ಆಗುತ್ತೆ. ಸೊ ಕೊರಿಯರ್ ರಿಟರ್ನ್ ಆದಾಗ ಅದರಲ್ಲಿ ನಮಗೆ ಯಾವುದೇ ರೀತಿ ಒಂದು ಚಾರ್ಜಸ್ ಕೂಡ ಬಿದ್ದಿರೋದಿಲ್ಲ. ಅಪ್ಪಿತಪ್ಪಿ ಏನಾದರೂ ಅದು ಕಸ್ಟಮರ್ ಕೈಗೆ ತಲುಪಿ ಕಸ್ಟಮರ್ಗೆ ಏನಾದರೂ ಇಷ್ಟ ಆಗದೆ ನಮ್ಮ ಪ್ರಾಡಕ್ಟು ಅವ್ರು ಅದನ್ನು ರಿಟರ್ನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಮಿನಿಮಮ್ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ಸ್ಯಾರಿಗೆ 200 ರುಪೀಸ್ ತನಕ ಕಟ್ಟಾಗುತ್ತೆ. ಅಟ್ಲೀಸ್ಟ್ ಮೀಶೋದಲ್ಲಿ ತುಂಬಾ ಅಂದರೆ ತುಂಬಾ ಕಡಿಮೆ ಪ್ರೈಸ್ ಇಟ್ಟು ಸೆಲ್ ಮಾಡಬೇಕು. ಏನಕ್ಕಂದರೆ ಮೀಶೋ ಅದಕ್ಕೇ ಜಾಸ್ತಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಎಲ್ಲ ಏ ಮೀಶೋದಲ್ಲಿ ಕಡಿಮೆ ಇದೆ, ಮೀಶೋದಲ್ಲಿ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ತೊಗೋತಾರೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಮೀಶೋದಲ್ಲಿ ಕಡಿಮೆ ಇರುತ್ತೆ ಅಂತ ಹೇಳಿದ್ರೆ ಅಷ್ಟು ಕಡಿಮೆಗೆ ನಾವು ಹಾಕಲೇಬೇಕಾಗುತ್ತೆ. ಸೊ ನೋಡಿಕೊಂಡು ಪ್ರೈಸ್ನ ಹಾಕಬೇಕಾಗುತ್ತೆ. ಎರ್ರಾ ಬಿರ್ರಿ ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕ್ದಂಗೆ ಆ ರೀತಿ ಅಲ್ಲಿ ಹಾಕೋದಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ ಆ ರೀತಿ ಮಾಡ್ಕೋಬೇಕು. ಅದರಲ್ಲಿ ನಾವು ಎಷ್ಟು ಕಡಿಮೆ ಲಾಭ ಇಟ್ಕೊಂಡು ಹಾಕಿರ್ತೀವಿ, ಅದರಲ್ಲೇನಾದರೂ 200 ರುಪೀಸು ಕಸ್ಟಮರ್ ರಿಟರ್ನ್ ಏನಾದರೂ ಆಯಿತು ಅಂದರೆ 200 ರುಪೀಸ್ ಚಾರ್ಜ್ ಆಗುತ್ತೆ, ನಮ್ಮದೇ ಅಮೌಂಟು ಹೋಗುತ್ತೆ. ಅಪ್ಪಿತಪ್ಪಿ ಏನಾದರೂ ಕೊರಿಯರ್ ರಿಟರ್ನ್ ಆದರೆ ನಮಗೆ ಯಾವುದೇ ರೀತಿ ಚಾರ್ಜಸ್ಸು ಬೀಳೋದಿಲ್ಲ. ಈ ರೀತಿಯಾಗಿ ರಿಟರ್ನ್ದು ಕೂಡ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ. ಮತ್ತು ಅದು ಆಗದೇ ಕ್ಯಾಟ್ಲಾಗ್ ಹೇಗೆ ಅಪ್ಲೋಡ್ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ನೀವು ಏನು ಕ್ಯಾಟ್ಲಾಗ್ನ ನೀವು ಸೆಲೆಕ್ಟ್ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಯಾರೀಸ್ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಅಂದರೂ ಒಂದು 10,000 to 15,000 ಬೇಕೇ ಬೇಕಾಗುತ್ತೆ. ಜುವೆಲ್ಸ್ ಅಂತ ಹೇಳಿದ್ರೆ ಒಂದು 5,000ಲ್ಲೇ ಸ್ಟಾರ್ಟ್ ಮಾಡ್ಬೋದು. ಈ ರೀತಿಯಾಗಿ ನೀವು ಯಾವ ಕ್ಯಾಟಗರಿನ ಚೂಸ್ ಮಾಡ್ಕೊತೀರೋ ಆ ರೀತಿ ಕಿಚನ್ ಐಟಮ್ ಆಗಿರ್ಬೋದು, ಟೂಲ್ಸ್ ಆಗಿರ್ಬೋದು, ಸಣ್ಣ ಪುಟ್ಟ ಐಟಮ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಯಾವ ಥರ ನೀವು ಚೂಸ್ ಮಾಡ್ಕೊತೀರೋ ಅದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಂದರೆ ಪ್ಯಾಕಿಂಗು ನೀಟಾಗಿರಬೇಕು. ಪ್ಯಾಕಿಂಗು ಎಷ್ಟು ನೀಟಾಗಿರುತ್ತೋ ಅಷ್ಟು ನಿಮಗೆ ಒಳ್ಳೆಯದು ಅಂತ ಹೇಳ್ಬೋದು. ಪ್ಯಾಕಿಂಗ್ ಚೆನ್ನಾಗಿದ್ದಷ್ಟು ನಿಮಗೆ ರಿವ್ಯೂ ಕೂಡ ಚೆನ್ನಾಗಿ ಬರುತ್ತೆ. Thank you sticker ಆಗಿರ್ಬೋದು, thank you card ಆಗಿರ್ಬೋದು, ಮಾಡಿ ನಾವು ಹಾಕಿದ್ರೆ ಅದನ್ನ ನೋಡಿ ಅವರು ರಿವ್ಯೂ ಕೊಡ್ತಾರೆ, ಸ್ಟಾರ್ಗಳು ಕೊಡ್ತಾರೆ. ಸ್ಟಾರ್ಗಳ ಮೇಲೆ ನಮಗೆ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕ್ಯಾಟ್ಲಾಗು ವೀವಿಂಗ್ಸ್ ಎಲ್ಲ ಜಾಸ್ತಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಮೀಶೋ ಬಾರ್ಕೋಡಿಂಗ್ ಕವರ್ಸು. ನಾವು ನನ್ನ ವೀಡಿಯೋಸಲ್ಲಿ ನೀವು ನೋಡ್ತಾ ಇದ್ದೀರಾ, ಇವಾಗ ಮೀಶೋ ಕವರ್ಸ್ ಇದೆ ನನ್ನ ಹತ್ರ. ಸೊ ಇದನ್ನು ಮೀಶೋ ಸಪ್ಲೈಯರ್ ಅಕೌಂಟ್ ಓಪನ್ ಮಾಡಿದ್ಮೇಲೆ ನಮಗೆ ಅಲ್ಲಿ ಸಪ್ಲೈಯರ್ದು ಅಕೌಂಟ್ ಓಪನ್ ಎಲ್ಲ ಆದಮೇಲೆ, ಕ್ಯಾಟ್ಲಾಗ್ ಅಪ್ಲೋಡ್ ಆದಮೇಲೆ ನಮಗೆ ತೋರಿಸ್ತಾರೆ ಬಾರ್ಕೋಡ್ ಪರ್ಚೇಸ್ ಮಾಡೋದಕ್ಕೆ. ಸೊ ಅಲ್ಲಿ ನಾವು ಬೈ ಮಾಡಬೇಕಾಗುತ್ತೆ, ಮೀಶೋದಲ್ಲೇ ಬೈ ಮಾಡಬೇಕು ಅದನ್ನು. ಅವರು ಸಪ್ಲೈಯರ್ ಇರ್ತಾರೆ ತುಂಬ ಜನ, ಅದನ್ನು ನಮ್ಮದು ಪ್ರೈಸು ನಮಗೆ ಯಾವುದು ವರ್ಕೌಟ್ ಆಗುತ್ತೆ, ಸೈಜು ಎಲ್ಲ ನೋಡಿಕೊಂಡು ನಾವು ಬುಕ್ ಮಾಡಬೇಕಾಗುತ್ತೆ, ಮುಂಚೆನೇ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಈ ಬಾರ್ಕೋಡಿಂಗ್ ಕವರ್ಸ್ಗೆ, ಬಾರ್ಕೋಡಿಂಗ್ ಕವರ್ಸ್ ಏನಕ್ಕೆ ನಾವು ಮೀಶೋದಲ್ಲೇ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ಕಸ್ಟಮರ್ ರಿಟರ್ನ್ ಆಗುತ್ತಲ್ವ, ಸೊ ಕಸ್ಟಮರ್ ರಿಟರ್ನ್ ಆದಾಗ ಬೇರೆ ಪ್ರಾಡಕ್ಟ್ ಬಂದಿದೆ ನಮಗೆ ಮಿಸ್ಸಾಗಿ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಫೇಕ್ ರಿಟರ್ನ್ಸ್ ಎಲ್ಲ ಬರುತ್ತೆ. ಸೊ ಅದೊಂದು ಕಾರಣಕ್ಕೋಸ್ಕರ ಫೇಕ್ ರಿಟರ್ನ್ಸ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಆವಾಗ ನಮ್ಮ ಹತ್ರ ಬಾರ್ಕೋಡಿಂಗ್ ಕವರ್ಸ್ ಇತ್ತು ಅಂತ ಹೇಳಿದ್ರೆ ನಮ್ಮದು ಸ್ಕ್ಯಾನ್ ನಾವಿಲ್ಲಿ ಪ್ಯಾಕ್ ಮಾಡಿ ಕೊರಿಯರ್ ಬಾಯ್ ಮನೆ ಹತ್ರ ಬರೋಷ್ಟೊತ್ತಿಗೆ ನಾವು ಸ್ಕ್ಯಾನ್ ಮಾಡಿ ರೆಡಿ ಮಾಡಿರ್ತೀವಲ್ವ, ಆ ಸ್ಕ್ಯಾನ್ ಪ್ರಕಾರನೇ ಅದು ಹೋಗುತ್ತೆ. ಏನಾದರೂ ಅಪ್ಪಿತಪ್ಪಿ ಅವ್ರೇನಾದರೂ ಮಿಸ್ಸಿಂಗ್ ಪ್ರಾಡಕ್ಟ್ ಅಂತ ಸುಳ್ಳೇನಾದರೂ ಹೇಳಿ ಫೇಕ್ ರಿಟರ್ನ್ ಏನಾದರೂ ನಮಗೆ ವಾಪಸ್ ಬಂತು ಅಂದರೆ ಕಸ್ಟಮರ್ ರಿಟರ್ನು ನಾವು ಮೀಶೋ ಕಡೆಯಿಂದ ಕ್ಲೈಮ್ ಮಾಡ್ಕೋಬೋದು. ಹತ್ತತ್ರ 80ರಿಂದ 85% ತನಕ ನಾವು ಮೀಶೋಯಿಂದ ಕ್ಲೈಮ್ ಮಾಡ್ಕೊಬೋದು. ಸೊ ಅದೊಂದು ಕಾರಣಕ್ಕೋಸ್ಕರ ಮಾತ್ರ ಮೀಶೋ ಬಾರ್ಕೋಡಿಂಗ್ ಕವರ್ಸ್ಗೆ ಇನ್ವೆಸ್ಟ್ ಮಾಡಿ ನಾವು ತಗೊಳ್ಳೋದು. ಇವತ್ತು ನಾವು 2,000 1,500 ಮುಖ ನೋಡಿಕೊಂಡು ನಾವು ಕೂತ್ಕೊಂಡ್ರೆ ನಾಳೆ ದಿನ ನಮಗೇನಾದರೂ ಫೇಕ್ ರಿಟರ್ನ್ ಆಯಿತು ಅಂದರೆ ಅವರು ಕವರ್ಸ್ನ ನೋಡ್ತಾರೆ, ಬಾರ್ಕೋಡಿಂಗ್ ಕವರ್ಸ್ ಏನಾದ್ರು ಇತ್ತು ಅಂದರೂ ಅವರು ಸ್ವಲ್ಪ ಹೆದರ್ತಾರೆ ಕಸ್ಟಮರ್ಸು, ಅಯ್ಯೋ ಯಾಕೆ ಬೇಕು ಅಂತ ಹೇಳ್ಬಿಟ್ಟು. ಏನಕ್ಕಂದರೆ ಅವ್ರ ಐಡಿಗಳು ಕೂಡ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದೊಂದು ಕಾರಣಕ್ಕೋಸ್ಕರ ಅವರು ಕೂಡ ಹೆದರ್ತಾರೆ. ನಾವು ಮಾಮೂಲಿ ಇನ್ಸ್ಟಾಗ್ರಾಮ್ಗೆ ಪ್ಯಾಕ್ ಮಾಡ್ತಿದ್ವಲ್ಲ, ಆ ರೀತಿ ಕವರ್ಸಲ್ಲಿ ಏನಾದರೂ ನಾವು ಪ್ಯಾಕ್ ಮಾಡಿ ಕಳಿಸ್ತೀವಿ ಅಂದರೆ ನಮಗೆ ಹೊಡ್ತದ ಮೇಲೆ ಹೊಡ್ತ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಅದೊಂದು ಕಾರಣಕ್ಕೋಸ್ಕರ ನಮ್ಮ ಒಳ್ಳೆಯದಕ್ಕೋಸ್ಕರ ನಾವು ಅದನ್ನು ಬಾರ್ಕೋಡಿಂಗ್ ಕವರ್ಸ್ನ ಬುಕ್ ಮಾಡ್ಕೊಳ್ಳೋದು ಈ ರೀತಿಯಾಗಿರುತ್ತೆ. ಇದ್ರದ್ದು ಪೂರ್ತಿ ಡೀಟೇಲಿಂಗ್ ವೀಡಿಯೋಸು ಹೇಳಿದ್ನಲ್ಲ ನಾನು ಆಗಲೇ, ಪ್ರತಿ ಒಂದು ಕೂಡ ನಾನು ನಾಳೆಯಿಂದ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಪೂರ್ತಿ ವೀಡಿಯೋನ ವಾಚ್ ಮಾಡಿ. ಏನಾದರೂ ನೀವು ಮಧ್ಯದಲ್ಲಿ ಸ್ಕಿಪ್ ಮಾಡ್ತು ಅಂತ ಹೇಳಿದ್ರೆ ಅದು ನಿಮಗೆ ಪ್ರಾಬ್ಲಮ್ ಆಗೋದು. ದಯವಿಟ್ಟು ಇನ್ನೊಂದು ಮಾತು ಹೇಳಬೇಕು, ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡಿ. ಏನೋ ಮಾಡಬೇಕು ಅಂತ ಮಾಡೋಕ್ಕೋದ್ರೆ ನಿಜವಾಗ್ಲೂ ಅದು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಟಗರಿ ಅಂತ ಹೇಳಿದ್ರೆ ನಾವು ಯಾವ ಕ್ಯಾಟಗರಿ ಚೂಸ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ್ದು ಮಾಡಿಕೊಂಡ್ರೆ ಬೆಟರು, ಯಾವ್ದು ಮಾಡಿಕೊಂಡ್ರೆ ಬೆಟರ್ ಅಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಅಂತ ಹೇಳಿದ್ರೆ ಇನ್ನು ನಾಳಿನ ವೀಡಿಯೋದಲ್ಲಿ ಅದೇ ಬರೋದು, ಯಾವ ಕ್ಯಾಟಗರಿನ ಚೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಯಾವ್ದು ಮಾಡಿದ್ರೆ ಬೆಸ್ಟು, ಯಾವ್ದು ಮಾಡಿದ್ರೆ ಬೆಟರು ಅಂತ ಹೇಳ್ಬಿಟ್ಟು ನಾಳೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ನಾಳೆ ನೀವು ನೋಡ್ಬೋದು. ಅದರಲ್ಲೂ ಸ್ವಲ್ಪ ಇನ್ನೂ ಆದಷ್ಟು ನಾನು ಡೀಟೇಲಿಂಗೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದರಲ್ಲೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಯಾರಿಗಾದ್ರೂ ಡೌಟ್ ಇದ್ದರೆ, ನೆಕ್ಸ್ಟ್ ವೀಡಿಯೋ ಯಾವ್ದು ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಇಂಟ್ರೆಸ್ಟ್ ಇರೋರು ಮಾತ್ರ ನನಗೆ ಕಮೆಂಟ್ ಮಾಡಿ, ಬೇರೆ ಬೇರೆ ಥರ ಎಲ್ಲ ಕಮೆಂಟ್ ಮಾಡಬೇಡಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ಯಾವ ವಿಡಿಯೋ ಬೇಕು ನೆಕ್ಸ್ಟು ಅಂತ ಹೇಳ್ಬಿಟ್ಟು. ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ನನಗೆ ಇದ್ರ ಬಗ್ಗೆ ಡೌಟ್ ಇದೆ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ರೆ ನಾನು ಆದಷ್ಟು ನನಗೆ ಯಾವುದು ಡೌಟ್ ಮೇಲೆ ಕಮೆಂಟ್ ಬಂದಿರುತ್ತೋ ಆ ಡೌಟ್ನ ನಾನು ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ಆ ವಿಡಿಯೋನೇ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಾನು ಇನ್ನು ಏನೇ ವೀಡಿಯೋಸು ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ಒಂದು ನೋಟಿಫಿಕೇಷನ್ ಮುಖಾಂತರ ಬರುತ್ತೆ, ನಿಮಗೂ ಯೂಸ್ಫುಲ್ ಆಗುತ್ತೆ, ನನಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರ ಮಕ್ಕಳನ್ನು ಕೂಡ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you, bye.